ಆನೇಕಲ್ ತಾಲೂಕಿನ ಚಂದಾಪುರದ ಚೋಳರ ಕಟ್ಟೆ ಕೆರೆಯು ಅಧಿಕಾರಿಗಳ ದೊಮ್ಮರಾಟದಿಂದ ಒತ್ತುವರಿ ಆಗಿದೆಯೋ ಇಲ್ಲವೋ ರಾಜಕಾರಣಿಗಳ ಆಟವೋ, ಆದರೆ ಕೆರೆಯ ರಕ್ಷಣೆ ಮಾಡಬೇಕಾಗಿದ್ದ ಅಧಿಕಾರಿಗಳು ಭಕ್ಷಕರು ಆಗಿದ್ದಾರೆಯೋ? ನಮ್ಮ ಊರಿನ ಕೆರೆ ಮುಂದಿನ ದಿನಗಳಲ್ಲಿ ಕಣ್ಮರೆ ಆಗುವ ಸಂಗತಿಗಳು ಹೆಚ್ಚಾಗಿ ಕಂಡುಬರುತ್ತಿವೆ ಎಂಬ ಅಳಲನ್ನು ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ನಾಗವೇಣಿ ಅಮ್ಮನವರು ತಮ್ಮ ಮನದಾಳದ ನೋವಿನ ಅಳಲನ್ನು ವಾಹಿನಿ ಜೊತೆಯಲ್ಲಿ ಹಂಚಿಕೊಂಡಂತಹ ಕೆಲವು ಕ್ಷಣಗಳು ಈಗಿದೆ ನೋಡಿ.
ಚೋಳರ ಕಟ್ಟೆ ಕೆರೆ ಇದು. ಈ ಜಾಗ ನಾವು ಬಲಗಡೆ ಇರೋದು ಕೆರೆ, ಇದು ಪುರಾತನವಾದಂಥ ಕೆರೆ. ಈ ಜಾಗ ಸುಮಾರು ವರ್ಷಗಳ ಇತಿಹಾಸ ಇದೆ ಈ ಒಂದು ಕೆರೆಗೆ. ಆದ್ರೆ ಈ ದಿನಗಳಲ್ಲಿ ಏನಾಗಿದೆ, ಒಂದು ಎರಡು ವರ್ಷದಿಂದ ಈಚೆಗೆ ಕೆರೆ ಏರಿ ಮೇಲೆ ಕಂಬಗಳು ಹಾಕಿದ್ವಿ, ಏನು ಬೆಳಕಿಗೋಸ್ಕರ ಒಂದು ಪಂಚಾಯಿತಿ ಇದ್ದ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಈ ಕಡೆ ಎಡಗಡೆಗೆ ಇಂಗುದಾಣ ಇದೆ, ಕೆರೆಯ ಒಂದು ಕಟ್ಟೆ ಇಂಗುದಾಣ ಬಂಜರು ಭೂಮಿ ಇದೆ. ಅದನ್ನೆಲ್ಲ ಬಿಟ್ಟು ಈ ಕೆರೆಗೆ ಮಣ್ಣು ಹೊಡ್ಕೊಂಡು ನೋಡ್ಕೊಂಡು ನಾವು ಈ ಲಾರಿಗಳು ನಿಲ್ಸೋಕೆ ಪ್ಲಾನ್ ಮಾಡಿದ್ದಾರೆ. ಇಲ್ಲಿ ಮುಂದೆ ನಾವು ನಾನು ಅದು ಗ್ರಾಮ ಪಂಚಾಯತಿ ಅಧ್ಯಕ್ಷಳಾಗಿದ್ದಾಗ ಮತ್ತೆ ಸದಸ್ಯರಿದ್ದಾಗ ಈ ಒಂದು ತಡೆಗೋಡೆ ನಿರ್ಮಾಣ ಮಾಡಬೇಕು ಅಂತ ಜಾಲರಿಯನ್ನ ಟೆಂಡರ್ಗೆ ಹೋಗಿದ್ವಿ. ಆ ಸಂದರ್ಭದಲ್ಲಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ಟಿದ್ರು. ಇಲ್ಲಿವರೆಗೂ ಜಾಲರಿ ಇದೆ, ಅಲ್ಲಿವರೆಗೂ ಯಾರು ಒತ್ತುವರಿ ಮಾಡಕ್ ಆಗ್ತಾ ಇಲ್ಲ. ಮುಂದೆ ಏನಾಗಿದೆ, ಈಗ ನಮ್ಮ ಸರ್ಕಾರ ಎಲ್ಲಾ ಕೆರೆಗಳ ಒಂದು ತಡೆಗೋಡೆ ನಿರ್ಮಾಣ ಮಾಡಿರೋದು ಸ್ವಾಗತಾರ್ಹ. ಯಾಕೆಂದ್ರೆ ಪ್ರತಿಯೊಂದು ಕೆರೆಗೂ ತಡೆಗೋಡೆ ಹಾಕಿದ್ರೆ ಯಾರು ಒತ್ತುವರಿ ಮಾಡಲ್ಲ ಅಂತ. ಆದ್ರೆ ಈ ದಿನ ನಿನ್ನೆ ಮೂರ್ ದಿನದಿಂದ ಇಲ್ಲಿ ಈ ಕೆರೆಗೆ ಗುಣಿ ಹೊಡಿತಾ ಇದ್ರು. ಬಂದಿದ ತಕ್ಷಣ ಇಲ್ಲಿ ನೋಡಿದೆ, ಈ ಒಂದು ಜಾಗದಲ್ಲಿ ಮಾತ್ರ ಎಲ್ಲ ಒಂದು ಮೀಟರ್ ಬಿಟ್ಟು ಉದ್ದಕ್ಕೂ ಹಾಕ್ತಾ ಇದ್ದಾರೆ. ಇಲ್ಲಿ ಜಾಗ ಬಂದ್ರೆ ಸುಮಾರು ಐವತ್ತು ಮೀಟರ್ವರೆಗೂ ಹಿಂದೆ ಹಾಕಿದ್ರು ಏನು ಗುಣಿಗಳು. ಅವತ್ತು ಹೇಳ್ಬಿಟ್ಟು ಹೋದ್ರೆ, ಅಲ್ಲಪ್ಪ ಯಾಕಪ್ಪ ಹಿಂಗ್ ಮಾಡ್ತಾ ಇದ್ದೀರಾ, ಯಾರಪ್ಪ ಟೆಂಡರ್ ಹೋಗಿದ್ದಾರೆ, ಯಾವ ಡಿಪಾರ್ಟ್ಮೆಂಟ್ ಇಂದ ಮಾಡ್ತಾ ಇದ್ದೀರಾ ಅಂತ. ಆದ್ರೆ ಇಲ್ಲಮ್ಮ, ಯಾರು ಹಿಂದೆ ಬರ್ತಾ ಇದ್ರು, ಇಲ್ಲ ನಾವು ಇಂಜಿನಿಯರ್ ನಂಬರ್ ಕೊಟ್ರು, ಅವ್ರಿಗೆ ವಿಷಯ ತಿಳಿಸ್ದೆ, ನೋಡಪ್ಪ ಇಲ್ಲಿ ತಪ್ಪಾಗಿ ನಡೀತಾ ಇದೆ, ಬಂದು ಸೂಕ್ತ ರೀತಿಯಲ್ಲಿ ನೀವು ಕ್ರಮ ಕೈಗೊಂಡು ಕೆರೆ ಕೋಡಿ ಹೆಂಗಿದ್ಯೋ ಆ ರಸ್ತೆ ಹೆಂಗಿದೆಯೋ ಅದ್ರ ಪಕ್ಕದಲ್ಲೇ ಹೋಗ್ಲಿ, ಇಲ್ಲಿ ಲಾರಿಗಳೆಲ್ಲ ಮತ್ತೆ ಇಲ್ಲೊಂದು ಸ್ಟ್ಯಾಂಡ್ ಆಗ್ಬಿಡುತ್ತೆ, ದಯವಿಟ್ಟು ಇದ್ ಮಾಡಿ ಅಂತ ಹೇಳಿದೆ. ಆದ್ರೆ ಎರಡ್ ಮೂರ್ ದಿನದಿಂದ ಹೇಳಿದ್ದೀನಿ. ನಿನ್ನೆ ರಾತ್ರಿ ಬಂದ್ರೆ ಕಂಬಗಳಿಗೆ ಮತ್ತೆ ಸಿಮೆಂಟ್ ಹಾಕೋಕ್ ಹೋದ್ರು, ಕಿತ್ತಾಕ್ಸ್ಬಿಟ್ಟು ಹೋದ್ವಿ. ಎಲ್ರೂ ಸೇರಿ ನಾವೆಲ್ಲ ಬಂದ್ಬಿಟ್ಟು ಎಲ್ಲ ಕಂಬಗಳನ್ನ ತೆರವುಗೊಳಿಸಿ ಹೋಗಿದ್ವಿ. ಮತ್ತೆ ನಿನ್ನೆ ಬಂದಾಗ ಮತ್ತೆ ಹಾಕಿದ್ರು. ಮತ್ತೆ ನಾನೆಲ್ಲ ಇಂಜಿನಿಯರ್ ನಂಬರ್ ತಗೊಂಡು ಮತ್ತೆ ಪಿ ಡಿ ಒ ಮತ್ತೆ ಪಿ ಡಿ ಒ ಅಂತೀನಿ, ಚೀಫ್ ಆಫೀಸರ್ ಪುರಸಭೆ ಅಧ್ಯಕ್ಷರಿಗೂ ಫೋನ್ ಮಾಡಿ ಹೇಳಿದ್ದೀನಿ. ಉಪಾಧ್ಯಕ್ಷರು ಬಂದ್ ಸ್ಥಳದಲ್ಲಿ ಅವ್ರಿಗೆ ಹೇಳಿದ್ರು, ಈ ಈ ತರ ಮಾಡ್ಬೇಡ್ರಪ್ಪ, ಬೇಗ ನೀವೇನ್ ದಾಖಲೆಗಳಿದೆ ತಂದು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ದಾರೆ. ಆದ್ರೆ ಮತ್ತೆ ನಿನ್ನೆ ಸಂಜೆ ಬಂದ್ಬಿಟ್ಟು ಪೂರ್ತಿ ಹಾಕಿ ಹೋಗ್ತಾ ಇದ್ರು ಕಂಬಗಳು ಅದೇ ರೀತಿ ಮಾಡ್ತಾ. ಯಾರಪ್ಪ ಹೇಳಿದ್ದು ಅಂದ್ರೆ, ಯಾರೋ ಒಬ್ರು ಬಂದು ಈ ಲಾರಿಗೆ ಬೇಕು ಅಂದ್ರೆ, ಲಾರಿ ನೋಡಿ ಸರ್ ಒಂದ್ ಕಡೆ ಆ ಕಡೆ ತಿರುಗಿಸಿ ನೋಡಿ ಎಷ್ಟು ಉದ್ದ ತಗೊಂಡಿದ್ದಾರೆ ಅಂದ್ರೆ ಇಂಗುದಾಣ ಸುಮಾರು ಮೀಟರ್ಗಳವರೆಗೂ ಆ ಕಡೆ ಕೆಳಗಡೆ ಎಡಗಡೆ ಇದೆ ಜಾಗ. ಆದ್ರೆ ಬಲಗಡೆ ಕೆರೆ ಮೇಲೆ ಬಂದು ಈ ತರ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕೆರೆ ಉಳಿಸ್ಬೇಕು ಅಂದ್ರೆ ಅಧಿಕಾರಿಗಳು ಬಂದು ಯಾರೇ ಇಂಜಿನಿಯರ್ಗಳಾಗಿ ಬಂದು ಕ್ಲೀನ್ ಆಗಿ ಮಾಡೋದ್ ಬಿಟ್ಬಿಟ್ಟು ಯಾರೋ ಹುಡುಗರ ಕೈ ಕೊಟ್ಟು ಈ ತರ ಕೆಲಸ ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ಈ ಕೆರೆ ಏನು ಉಳಿಯೋದಿಕ್ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಈಗಾಗ್ಲೇ ನಮ್ಮ ಹೀಲಲಿಗೆ ಗ್ರಾಮಸ್ಥರು ಒಂದು ಜಾಗನ, ಕೋಡಿ ಹರಿಯೋ ಜಾಗನ ಒಬ್ರಿಗೆ ಮಂಜುನಾಥ್ ರೆಡ್ಡಿ ಆರ್ I ಅವರು ಇದ್ರು, ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ. ಆರ್ I ಅವ್ರು ಬಂದು ಒಬ್ರು ಜಮೀನ ಹೆಸರು ಪಕ್ಕದಲ್ಲಿರೋ ಜನಕ್ಕೆ ಸರ್ಕಾರಿ ಜಾಗ ಅಂತ ಹೇಳ್ಬಿಟ್ಟು ಅವ್ರ ಹೆಸ್ರಿಗೆ ಮಾಡಿ ಒಂದು ಕೋಡಿ ಹರಿಯೋ ಜಾಗನೇ ಮುಚ್ತಾ ಮುಚ್ಚಿದ್ದಾರೆ. ನಾನು ಆಗ್ಲೇ ಸರ್ವೆ ಮಾಡಿ ಅದನ್ನ ನಮ್ಮ ಕೆರೆಗೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀನಿ. ಮತ್ತೆ ಪಕ್ಕದಲ್ಲಿ ಎಡಗಡೆ ಅಲ್ಲಿ ನೈಂಟಿ ಏಟ್ ಸರ್ವೆ ನಂಬರ್ ಇದೆ, ಅದು ಸರ್ಕಾರಿ ಸ್ಮಶಾನ ಜಾಗ, ಅದನ್ನು ಸಹ ಒತ್ತುವರಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕೆರೆ ಏನೂ ಉಳಿಯೋಕ್ಕಾಗಲ್ಲ. ದಯವಿಟ್ಟು ನೀವು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಕೆರೆ ಜಾಗವನ್ನ ಉಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಈ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ಒಬ್ಬರೇ ಮಾತಾಡೋದಕ್ಕೆ ಎಲ್ರಿಗೂ ಈ ನೋಡ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿ ಇತ್ತು ಅಂದ್ರೆ ಈ ಒಂದ್ ಎರಡು ಮೂರು ಬಿಲ್ಡಿಂಗ್ನವರು ಅನಧಿಕೃತವಾಗಿ ಕಟ್ಟಡಗಳನ್ನ ಕಟ್ಟಿರೋದೇ ಅಲ್ದಿರ ಇಲ್ಲಿ ಹೆವಿಯಾಗಿ ಲಾರಿಗಳನ್ನ ತಂದು ನಿಲ್ಲಿಸ್ತಾ ಇದ್ದಾರೆ. ಮತ್ತೆ ರಸ್ತೆಯಲ್ಲೇ ಫ್ಯಾಕ್ಟ್ರಿಗಳು ಮಾಡ್ಕೊಂಡಿದ್ದಾರೆ. ಇದಕ್ಕೆ ಯಾರು ಇದು ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೋ ನಮ್ಗೆ ಗೊತ್ತಿಲ್ಲ. ಬೇಸಿಗೆ ಬಂದ್ರೆ ಈ ಧೂಳೆಲ್ಲ ಮುಖದ ಮೇಲೆ ಬರುತ್ತೆ, ಈ ತರ ರಸ್ತೆಯಲ್ಲಿ ಓಡಾಡಕ್ಕಾಗಲ್ಲ. ಈ ನಮ್ಮ ಶಿವಣ್ಣ ಅವರು ಎಮ್ ಎಲ್ ಎ ಆದ್ಮೇಲೆ ಬಂದ್ಮೇಲೆ ಅವರು ಎಷ್ಟೋ ಸಾರಿ ಇಲ್ಲಿ ರಸ್ತೆ ಗೋಲ್ಡ್ ನೋಡ್ದಿರ ಮೊನ್ನೆ ತಾನೇ ರಸ್ತೆ ಮಾಡಿದ್ದಾರೆ, ಮತ್ತೆ ಅಧ್ವಾನ ಮಾಡಿರ್ತಾ ಇದ್ದಾರೆ. ಲಾರಿಗಳು ಹೆವಿಯಾಗಿ ಲಾರಿಗಳು ಬರ್ತಾ ಇದೆ. ಇದು ನಮ್ಮ ಗ್ರಾಮಸ್ಥರ ಲಾರಿಗಳಲ್ಲ, ಎಲ್ಲೋ ಹೊರಗಡೆ ಬಂದು ಯಾರ್ದೋ ಜಾಗನ ಯಾರಿಗೋ ಬರ್ದು ಕೊಟ್ಟಿರೋ ಹಂಗಿದೆ. ತಾವು ಅಧಿಕಾರಿಗಳು ಬಂದು ಈ ಸ್ಥಳ ಪರಿಶೀಲನೆ ಮಾಡಿ ಸೂಕ್ತ ರೀತಿಯಲ್ಲಿ ಹಿಂದೆ ಹಾಕ್ಸಿ, ಇಲ್ಲಾಂದ್ರೆ ಅವ್ರ ಜಾಗ ಎಷ್ಟಿದೆಯೋ ಅದಕ್ಕೆ ಏನ್ ಮಾಡ್ಬೇಕೋ, ಯಾವ ರೀತಿ ದಾಖಲೆಗಳನ್ನ ತಗೊಂಡಿದ್ದಾರೋ ನೀವು ಪರಿಶೀಲನೆ ಮಾಡ್ಬೇಕು. ಯಾಕೆ ಅಂದ್ರೆ ನನ್ಗೆ ಹೇಳಿ ಹೇಳಿ ಸಾಕಾಗಿದೆ. ಮೀಡಿಯಾ ಮುಖಾಂತರ ನಾನು ಬರಬಾರ್ದು ಅಂದ್ಕೊಂಡಿದ್ದೆ, ಆದ್ರೆ ಮೀಡಿಯಾ ಮುಖಾಂತರ ಬಂದಿಲ್ಲ ಅಂದ್ರೆ ಈ ಕೆರೆ ನಾನು ಚೋಳರ ಕೆರೆ ಕಟ್ಟೆನ ಉಳ್ಸೋಕ್ ಸಾಧ್ಯ ಇಲ್ಲ. ಸಂಬಂಧಪಟ್ಟವ್ರಿಗೆ ಎಲ್ರಿಗೂ ವಾಟ್ಸಪ್ ಮುಖಾಂತರ ಈಗ ಕಳ್ಸ್ಕೊಡ್ತೀನಿ, ಎಲ್ರು ಬರ್ಲಿ, ಇಲ್ಲಿ ಅಧಿಕಾರಿಗಳು ನಿಂತ್ಕೊಳ್ಳಿ, ಜ ಪರಿಶೀಲನೆ ಮಾಡಿ ಇದ್ ಮಾಡ್ಲಿ. ಮುಂದೆ ಕೆರೆ ಕಡೆ ಎಲ್ಲ ಒತ್ತುವರಿ ಮಾಡೋದು, ಎಡಗಡೆ ನಮ್ಮ ಈ ಒಂದು ಚಂದಾಪುರ ಏರಿ ಮೇಲೆ ಎಡಗಡೆ ತುಂಬಾ ಜಾಗ ಇದೆ, ಈ ಕಂಬಗಳು ಮಾಡಿರೋದು ಕಟ್ಟೆ ಮೇಲೆ, ಅದ್ರ ಹಿಂದೆ ಆಚೆ ತುಂಬಾ ಅಡಿಗಳು, ನೂರಾರು ಅಡಿಗಳು ಜಾಗ ಇದೆ, ಕೆರೆ ಇಂಗು ದಾಣಗಳು ಅಂತ. ಅದನ್ನ ಒತ್ತುವರಿ ಮಾಡಿ ಡಬ್ಬಲ್ ರಸ್ತೆ ಅಲ್ಲ, ನಾಲ್ಕು ರಸ್ತೆಗಳು ಮಾಡಿದ್ರು ಇನ್ನೂ ಮಿಕ್ಕುತ್ತೆ ಸರ್. ಅಂತ ಜಾಗನ ಹೋಗಿ ಈ ಕೆರೆ ಕಡೆ ಇಲ್ಲಿ ನೋಡಿ ಈ ತರ ಮಾಡಕ್ ಹೋಗಿದ್ದಾರೆ ಅಂದ್ರೆ ಇಲ್ಲಿ ನಾಲ್ಕೈದು ಲಾರಿಗಳು ಬೆಳಗ್ಗೆ ಹೊತ್ತು ನಿಲ್ಸಿದ್ದಾರೆ. ಇದನ್ ಮತ್ತೆ ಮಳೆ ಬಂದ್ರೆ ರಸ್ತೆ ಹಾಳೆ ಆಗ್ದಿರ ಮೂರ್ ದಿನ ಇರಲ್ಲ. ಎಷ್ಟು ಸಾವಿರಾರು ಕೋಟ್ಯಾಂತರ ರೂಪಾಯಿ ತಂದು ಮೊನ್ನೆ ತಾನೇ ನಮ್ಮ ಜನಪ್ರಿಯ ಶಾಸಕರಾದಂತ ಶಿವಣ್ಣವ್ರು ಖುದ್ದು ಬಂದು ಈ ರಸ್ತೆಯನ್ನು ಮಾಡ್ಕೊಟ್ಟಿದ್ದಾರೆ. ಈ ರಸ್ತೆಯಲ್ಲಿ ನಿಜ ನಿಜವಾಗ್ಲೂ ಜನ ಇವಾಗ ಓಡಾಡಕ್ ಆಗ್ತಾ ಇದೆ. ಎಷ್ಟೋ ಜನರು ಪ್ರಾಣ ಕಳ್ಕೊಂಡಿದ್ದಾರೆ, ಕೈ ಕಾಲು ಮುರ್ಕೊಂಡಿದ್ದಾರೆ. ಇಲ್ಲಿ ನಾರಾಯಣ ಹೃದಯ ಹಾಸ್ಪಿಟ್ಲ್ಗೆ ಎಷ್ಟೋ ಜನ ನಾವೇ ಎತ್ತಕೊಂಡು ಹೋಗಿದ್ದೀವಿ. ಅಷ್ಟು ಅಧ್ವಾನ ಮಾಡಿದ್ರು ಇವರು ಕೆಲವರು. ಮತ್ತೆ ಈ ಜಾಗ ಇಲ್ಲಿ ಬಿಟ್ಟಿದ್ದಾರೆ ಅಂದ್ರೆ ಲಾರಿಗಳು ನಿಲ್ಲಿಸ್ತಾರೆ. ಆ ಕಡೆ ಅರ್ಧ ಎಕರೆ ಮುಕ್ಕಾಲು ಎಕರೆ ಅಷ್ಟು ಮಣ್ಣು ತುಂಬಿಸಿದ್ರು, ಅಲ್ಲಿ ಸಪ್ರೇಟ್ ಆಗಿ ಮಾಡ್ಕೊಟ್ಟಿದ್ದಾರೆ. ಸೊ ಒಂದು ಕಡೆ ಇದೆ. ಇಲ್ಲೂ ಬಂದು ಈ ಜಾಗನ ಅಕ್ವೈರ್ ಮಾಡ್ಕೊಂಡ್ರೆ ನಮ್ ಕೆರೆ ಏನು ಉಳಿಸೋಕಾಗ್ತದೆ? ಇಲ್ಲಿ ಏನು ನಮ್ಮ ಪುರಸಭೆ ಸದಸ್ಯರುಗಳು, ಉಪಾಧ್ಯಕ್ಷರು ಬಂದು ಪಾಪ ಹೇಳಿದ್ದಾರೆ. ಆದ್ರೆ ಅಧ್ಯಕ್ಷರುಗಳು ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಸದಸ್ಯರುಗಳು ಏನ್ ಮಾಡ್ತಾ ಇದ್ದಾರೆ, ಕೌನ್ಸಿಲರ್ಗಳು ಏನ್ ಮಾಡ್ತಾ ಇದ್ದಾರೆ ನನ್ಗೆ ಗೊತ್ತಾಗ್ತಾ ಇಲ್ಲ. ಚೀಫ್ ಆಫೀಸರ್ಗೂ ನಿನ್ನೆ ನಾನು ಲೆಟರ್ ಕೊಟ್ಟಿದ್ದೀನಿ, ಬಂದು ನೋಡ್ರಿ ಅಂದ್ರೆ. ಮ ನಿನ್ನೆ ರಾತ್ರಿ ನಾನು ಇಲ್ಲಿ ಬಂದಿಲ್ಲ ಅಂದ್ರೆ ಮುಗ್ದೋಗ್ತಿತ್ತು. ಸ್ಥಳ ಪರಿಶೀಲನೆ ನಾನು ನಿಮ್ಮನ್ನೇ ಕರೆದಿದ್ದೆ, ರಾತ್ರಿ ತೋರಿಸಿದ್ದೀನಿ ಯಾವ ರೀತಿ ಮಾಡ್ತಾ ಇದ್ರು. ಎಂಟು ಗಂಟೆ ರಾತ್ರಿ ಕೆಲಸ ಮಾಡ್ತಿದ್ರು, ಅಲ್ಲಿವರೆಗೂ ಆಗ್ತಿದ್ರು, ನಾಲ್ಕು ಜನ ಲಾರಿಗಳು ನಿಲ್ಲಿಸ್ತಿದ್ರು. ಈ ರಸ್ತೆ ಗತಿ ಏನೇ ಆಗ್ಬೇಕು?
ಏನಕ್ಕೆ ಮಾಡ್ಬೇಕು ಅಲ್ಲಿಗೆ? ಎಮ್ ಎಲ್ ಎ ಅವ್ರ ಗಮನಕ್ಕೂ ನಾನು ತರ್ತೀನಿ. ಮತ್ತು ಎಮ್ ನಾನು ಇನ್ನು ಮೇಲೆ ನಾನಂತೂ ಸುಮ್ಮನೆ ಇರಲ್ಲ, ಮೇಲಧಿಕಾರಿಗಳವರೆಗೂ ಹೋಗ್ತೀನಿ. ಅವರು ಯಾರು ಈ ಸಂಬಂಧಪಟ್ಟ ಅಧಿಕಾರಿಗಳಿರ್ತಾರೋ ಕೂಡಲೇ ಬಂದು ಈ ಜಾಗವನ್ನು, ಈ ಕೆರೆಯನ್ನು, ಈ ಒಂದು ರಸ್ತೆಗೆ ಒಂದು ಹೆದ್ದಾರಿ ಆಗಬೇಕಾಗಿದ್ದಂಥ ರಸ್ತೆ ಇದು. ದೊಮ್ಮಸಂದ್ರಕ್ಕೆ ಮತ್ತು ಸರ್ಜಾಪುರಕ್ಕೆ ಏರ್ಪೋರ್ಟ್ಗೆ ಹೋಗೋ ರಸ್ತೆ ಇದು ಮುಖ್ಯವಾಗಿ ನಮ್ಮ ಕಡೆ ಎಲ್ಲ. ಅಂಥ ರಸ್ತೆನ ಹಾಳು ಮಾಡ್ತಾ ಇದ್ದಾರೆ. ಮುಂದೆ ಇವಾಗ ನೀವು ನೋಡಿದ್ರಿ, ಬಲಗಡೆ ಡೌನಲ್ಲಿ ಬಲಗಡೆ ಗುಣಿ ಹೊಡೆದಿದ್ದಾರೆ. ಅಲ್ಲೇನಾದ್ರೂ ಗುಣಿಗಳು ಹೊಡೆದಿದ್ರೆ ಬ ರಸ್ತೆಯಲ್ಲಿ ತುಂಬ ಜಾಗ ಇದೆ ಮುಂದ್ಗಡೆ, ಅಲ್ಲಿ ಬಿಟ್ಟು ಎಡಗಡೆ ಗುಣಿಗಳು ಹೊಡೆದಿದ್ದಾರೆ, ಈ ಕಡೆ ಎಡೆ ಎಡಗಡೆ ಹೊಡೆದಿದ್ದಾರೆ, ಮುಂದೆ ಬಲಗಡೆ ಹೊಡೆದಿದ್ದಾರೆ. ಇದೆಲ್ಲ ತುಂಬ ಅವೈಜ್ಞಾನಿಕ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ದಯವಿಟ್ಟು ತಮ್ಮ ಅಧಿಕಾರಿಗಳು, ನಮ್ಮ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳಾಗಿರ್ಬೋದು, ಎ ಇಗಳಾಗಿರ್ಬೋದು, ಬಂದು ಸ್ಥಳ ಪರಿಶೀಲನೆ ಮಾಡಿ ಅಚ್ಚುಕಟ್ಟಾಗಿ ಕೆರೆ ಜಾಗ ಏನಿದೆಯೋ ಒತ್ತುವರಿ ಮಾಡೋಕ್ಕೆ ಯಾರೇ ಆಗಲಿ, ಯಾವ ರಾಜಕಾರಣಿಗಳೇ ಆಗಿರಲಿ, ಯಾವ ದೊಡ್ಡ ಮನುಷ್ಯರೇ ಆಗಲಿ, ಯಾರಿಗೂ ಮುಲಾಜಿಲ್ದಿರ ರಸ್ತೆ ರಸ್ತೆ ಹಾಗೆ ನೋಡ್ಕೊಳ್ಳಿ. ಕೆರೆಯನ್ನ ಅಚ್ಚುಕಟ್ಟಾಗಿ ಜೋಪಾನ ಮಾಡೋ ಜವಾಬ್ದಾರಿ ನಾವು ಪ್ರತಿಯೊಬ್ಬರು ನಾಗರಿಕರಿಗಿದೆ. ನಾನೊಬ್ಬ ನಾರಿ ನಾಗರಿಕಳಾಗಿ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೂ ದೂರು ಸಲ್ಲಿಸ್ತೀನಿ. ನಾನು ಎಲ್ಲಿಗೆ ಬೇಕಾದರೂ ಹೋಗೋಕೆ ರೆಡಿ ಇದ್ದೀನಿ. ಯಾಕೆಂದರೆ ಕೆರೆ ಉಳಿಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲದೆ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ ಪುರ ಪುರಸಭೆ ಸದಸ್ಯರುಗಳು, ಈ ಏರಿಯಾ ಸದಸ್ಯರುಗಳು ಏನಕ್ಕೆ ಮೆಂಬರ್ಗಳಾಗ್ತಾ ಇದ್ದಾರೆ? ನಮ್ಮ ಕೆರೆ ಉಳ್ಸೋಕೆ ಯೋಗ್ಯತೆ ಇಲ್ಲ, ರಾಜಕಾಲುವೆ ಉಳ್ಸೋಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಮತ್ತೆ ಯಾಕೆ ಅಧಿಕಾರಕ್ಕೆ ಬರಬೇಕು? ಬರ್ ಬರೋದು ಬೇಡ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋಕೆ ಹೇಳ್ರಿ. ಎಲ್ಲ ರಾಜಕಾಲುವೆಗಳು ಮುಚ್ತಾ ಇದ್ದಾರೆ ಸರ್. ಈ ಕಡೆ ರಾಜಕಾಲುವೆ ಮುಚ್ಚಿದ್ದಾರೆ, ಆ ಕಡೆ ರಾಜಕಾಲುವೆ ಮುಚ್ತಾ ಇದ್ದಾರೆ. ನಾನು ಹೇಳಿ ಹೇಳಿ ಸಾಕಾಗಿದೆ. ಇಲ್ಲಿ ಆರ್ ಐ ಸೆಕ್ರೆಟ್ರಿಗಳು ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಎಷ್ಟು ಸಾರಿ ಹೇಳಿದ್ರು ಅವರು ಕಣ್ಣು ಮುಚ್ಕೊಂಡು ಹೋಗಿದ್ದಾರೆ. ಅಲ್ಲಿ ಮೊನ್ನೆ ನೋಡಿದೆ, ಒಂದು ಸರ್ಕಾರಿ ಜಾಗ ಅಂತ ಒಂದು ಕಂಬ ಹಾಕಿದ್ರೆ ಅದನ್ನು ಒಡೆದಾಕಿದ್ದಾರೆ. ಇಷ್ಟೆಲ್ಲ ಅಧ್ವಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಬಂದು ಸರಿಯಾಗಿ ರೀತಿಯಲ್ಲಿ ಕೆರೆ ಉಳಿಸ್ಕೊಡ್ಬೇಕಂತ ಈ ಮಾಧ್ಯಮದ ಮುಖಾಂತರ ನಾನು.